ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ತೆ ಸರ್.
ಇವತ್ತು ನಾನು ಕೊಪ್ಪಳ ತಾಲೂಕಿನ ಚಿಲವಾಡಗಿ ಗ್ರಾಮದಲ್ಲಿದ್ದೇನೆ. ಈಗ ರೈತರು ಏನಾದರೂ ಒಂದು ಕಸಬು ಜೊತೆಗೆ ಉಪಕಸಬು ಮಾಡ್ಕೋಬೇಕಪ್ಪ ಅಂದ್ರೆ ಅದು ಹೈನುಗಾರಿಕೆ ಆಗಿರ್ಬೋದು ಅಥವಾ ಕುರಿ ಸಾಕಾಣಿಕೆ ಇರ್ಬೋದು, ಮೇಕೆ ಸಾಕಾಣಿಕೆ ಆಗಿರ್ಬೋದು, ಏನೇ ಮಾಡಿದ್ರು ಅದಕ್ಕೆ ಆಹಾರ ಬೇಕಂದ್ರೆ ಪಶು ಆಹಾರ ಬೇಕು. ಅದರಲ್ಲಿ ಏನಂದ್ರೆ ಹಸಿ ಮೇವು ಕೊಟ್ರ ಒಳ್ಳೆ ಹಾಲು ಕೊಡುತ್ತೆ, ಒಳ್ಳೆ ಆ, ಮೇಕೆಗಳಾಗಲಿ ಕುರಿಗಳಾಗಲಿ ಸದೃಢ ಆಗ್ತಾವಂತ ಎಲ್ಲರಿಗೂ ಗೊತ್ತೈತೆ. ಆ ಉದ್ದೇಶಕ್ಕೆ ನಾವಂತ ಹಸಿ ಮೇವು ಕಡೆ ಹೋಗ್ತೀವಿ. ಹಸಿ ಮೇವು ಎಲ್ಲ ಟೈಮ್ಲಿ ನಮಗೆ ಸಿಗಲ್ಲ. ನಾವು ಹೈದರಾಬಾದ್ ಕರ್ನಾಟಕದ ಬಿಸಿಲಾಡೋರು. ಇಲ್ಲಿ ನಾವೇನ್ ಮಾಡೋದು, ಸೈಲೇಜ್ ಮಾಡಿದ ಮೇವು ಬೇಕಾಗುತ್ತಲ್ಲ. ಈ ಸೈಲೇಜ್ ಮೇವು ಇಲ್ಲಿ ಸಿಲ್ವಾಡಿಗೆ ವೀರೇಶ್ ಅವರು ಸೈಲೇಜ್ ಮಿಷನ್ ತಂದಾರ. ಈ ಮಿಷನ್ ಇಂದ ಅವರು ಯಾವ ತರ ಅದು ಸೈಲೇಜ್ ಮಾಡ್ತಾರ, ಯಾವ ಮೇವು ಬಳಸ್ತಾರ, ಮತ್ತೆ ಅದು ಮಾರ್ಕೆಟಿಂಗ್ ಹೆಂಗ್ ಮಾಡ್ತಾರ ಅಂತ ಅವ್ರ ಜೊತೆ ಕೇಳ್ಕೊಂತ. ಸರ್, ಜರ ನಿಮ್ಮ ಹೆಸರು, ನಿಮ್ಮ ಹೆಸರು?
ನಮಸ್ತೆ ಸರ್, ನಾವು ಕೊಪ್ಪಳ ಕೊಪ್ಪಳ ಜಿಲ್ಲಾ ಕೊಪ್ಪಳ ತಾಲೂಕು ಚಿಲವಾಡಿ ಗ್ರಾಮ ಅಂತ ಸರ್.
ಹ್ಮ್ ಹ್ಮ್
ಇದು ಸೈಲೇಜ್ ಮಾಡಕತ್ತೀವಿ ಸರ್ ನಾವು.
ಹ್ಮ್ ಹ್ಮ್
ಇದ್ರ ಎಪ್ಪತ್ತು ಎಪ್ಪತ್ತೈದು ದಿವಸ ಆಗಿರ್ಬೇಕು ಸರ್ ಅದು ಸೈಲೇಜ್.
ಹ್ಮ್ ಹ್ಮ್ ಅಂದ್ರೆ ಈ ಮೆಕ್ಕೆಜೋಳ ಮೇವು ಎಪ್ಪತ್ತರಿಂದ ಎಪ್ಪತ್ತೈದು ದಿವಸ ಆಗಿರ್ಬೇಕು.
ಎಪ್ಪತ್ತೈದು ದಿವಸ ಕಡ್ಡಿ ಹಾಲ್ಗಳು ಇರ್ಬೇಕು ಸರ್. ಈ ಥರ ಈ ಥರ ಹಾಲ್ಗಳು ಇದ್ದಾಗ ಮತ್ತೆ ಹಾಲು ಇರ್ಬೇಕು ಸರ್.
ಹಾಲ್ಗಳು ಇರ್ಬೇಕ್ರಿ. ಹಾನ್ ಹಾನ್
ಹಂಗಂದ್ರೆ ಸೈಲೇಜ್ ಕ್ವಾಲಿಟಿ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಮತ್ತೆ ಹಾಲಿದ್ದಾಗ ಏನಾಗುತ್ತ, ಒಳ್ಳೆ ಹಾಲು ಕೊಡ್ತೈತೆ ಸರ್. ಪ್ರೋಟೀನ್ ಇರ್ತವೆ, ಪ್ರೋಟೀನ್ ಇರ್ತದೆ.
ಹೆವಿ ಪ್ರೋಟೀನ್ ಇರ್ತರಿ.
ಹ್ಞೂ ಸರ್.
ಹಾಂ
ಹಂಗಾಗಿ ಇದನ್ನ ಮಾಡಾಕತ್ತೀವಿ ಸರ್ ನಾವು.
ಹಸಿ ಮೇವನ್ನ ಈ ತರ ತಂದಿರ್ತೀರಿ.
ಹ್ಞೂ ಹೌದು ಸರ್.
ಇದು ಎಲ್ಲಿಂದ ತಂದಿರ್ತೀರಿ?
ಇದು ಇಲ್ಲೇ ರೈತರ ಕಡೆಯಿಂದ ತಗೊಂತೀವಿ ಸರ್.
ಇದು ಏನ ಮೇವು ಕಾಮನ್ ಆಗಿರೋ ಮೇವನ್ನ ಅಥವಾ ಏನಾರ ಈ ಸೈಲೇಜ್ಗಾಗಿ?
ಇದು ಸರ್ ಕಾರ್ನ್ ಸೈಲೇಜ್ ಇರೋ ಅಂತದಲ್ಲ ಸರ್, ಕಾರ್ನ್ ಇದ್ದು ತಗೊಂಬರ್ತೀವಿ ಸರ್ ಈ ಥರ ಎಪ್ಪತ್ತು ಎಪ್ಪತ್ತೈದು ಹ್ಞೂ ಸರ್.
ಓ, ಈ ತರ ಹಾಲ್ ಇರ್ಬೇಕು. ಹಾ ಹಾ
ಹಂಗಂದ್ರೆ ಹಸುಗೂ ಚಲೋ ಸರ, ಮರಿಗೆ ಚಲೋ.
ಹಾ ಹೆಂಗ್ ಟನ್ ತಗೋಬೋದು ನೀವು ಅಥವಾ ಹೆಂಗ್ ಎಕರೆ?
ನಾವು ಮೂರು ಮೂರುವರೆ ನಾಲ್ಕು ಸಾವಿರ ತಗೊಂತೀವಿ ಸರ್. ಮೂರು ಸಾವಿರ ಯಾ ಹಂಗ ತಗೊಂತೀವಿ ಸರ್, ಹೊಲ ನೋಡ್ಕೊಂಡು ಅದ್ರ ಮೇಲೆ ತಗೊಂತೀವಿ ಸರ್.
ಹಾ ಹಾ ಗುತ್ತಿಗೆ ಮುಗಿಸಿ ಅಂತೀರಿ.
ಹೌದು ಸರ್.
ಹಾ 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 ಅಂದ್ರೆ ನೀವು ಎಷ್ಟು ಇದು ಒಂದು ಗಾಡಿ ತಂದ್ರೆ ಎಷ್ಟು?
ನಾ ಈ ದೊಡ್ಡ ಟ್ರಾಲಿ ಸರ್ ಇದು ನಮ್ಮದು ಒಂದು ಏಳು ಟನ್ ಎಂಟು ಟನ್ ಮಟ್ಟ ಹಾಕ್ಕೊಂಬರ್ತೀವಿ ಸರ್.
ಹಾಂ ಏಳರಿಂದ ಎಂಟು ಟನ್ ಹಾಕೊಂಬರುತ್ತೆ.
ಹೌದು ಸರ್, ಹೌದು
ಹಾಂ ಹಾಂ ಹಾ ಇದಕ್ಕೆ ಏನಾರ ಅಲ್ಲೇ ಮಿನರಲ್ಸ್ ಅಥವಾ ಉಪ್ಪು ನೀರು ಈ
ಹೌದು ಸರ್, ಹೌದು. ಅಲ್ಲಿ ನಾವು ಕೊಯ್ದಂಗೆಲ್ಲ ಕೊಯ್ದಂಗೆಲ್ಲ ಸರ್ ಮಿನರಲ್ ಮಿಕ್ಸ್ ಮತ್ತೆ ಲಿವರ್ ಟಾನಿಕ್ ಮತ್ತೆ ಅಲ್ಲಿದ್ದ ಬೆಲ್ಲ, ಉಪ್ಪು ನೀರು, ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತೀವಿ ಸರ್.
ಹಾಂ ಹ್ಮ್ ಹಾಂ ಹಾಂ ಇದಕ್ಕೆ ಬೆಲ್ಲ, ಉಪ್ಪು ನೀರು ಎಲ್ಲ ಸ್ಪ್ರೇನ ಮಾಡ್ಕೊಂಡ್ ಬಂದಿರ್ತೀರಿ.
ಸ್ಪ್ರೇ ಮಾಡಿ ಎರ್ಕೊಂಬಂದಿರ್ತೀವಿ ಸರ್. ಇಲ್ಲಿ ಐತಿ ನೋಡಿ ಸರ್ ತ್ಯಾವ. ಹ್ಞೂ ಸರ್, ಸ್ಪ್ರೇ ಆಗೈತಿ ನೋಡಿ ಸರ್. ಇಲ್ಲಿ ನೋಡ್ರಿ ತ್ಯಾವ ಐತಿ ನೋಡಿ ಸರ್.
ಹಾಂ ಹಾಂ
ಎಲ್ಲ ಮಾಡ್ಕೊಂಡ ಬಂದಿರ್ತೀವಿ ಸರ್. ಹಂಗಂದ್ರ ಅದ್ರ ಇಲ್ಲಿ ಮಾಡಿದ್ರ ಸರ್ ಅಷ್ಟು ಕ್ವಾಲಿಟಿ ಇಲ್ಲ, ಆರ್ಬೇಕು ಸರ್ ಅದು ಮಾಡಿದ ಮ್ಯಾಗ.
ಹಾಂ ಹಾಂ ಹಾಂ
ಅಲ್ಲಿ ಅಲ್ಲಿ ಆರ ಅಲ್ಲಿ ಆರಲ್ಲ ಸರ್. ಇಲ್ಲೇ ಹಾಕ್ತಿವಲ್ಲ, ಇಲ್ಲೇ ಫ್ರೆಶ್ ಮಾಡಿದ್ರೆ ಆರಲ್ಲ.
ಹ್ಮ್
ಆ ಹೊಲ್ದಾಲಿದ್ದ ಮಾಡ್ಕೊಂಬರ್ತೀವಲ್ಲ ಸರ್, ಆರತ್ತೆ ಎಲಿ ಮೇಲೆ ಕುಂತು ಬಿಡ್ತಾ. ಇಲ್ಲಿ ಆದ್ರ ಮಿಷಿನ್ ನೋಡ್ತಕ್ಕ ಅದ್ರಾಗ ಭಾಳ ಕಲಿಯಲ್ಲ ಸರ್.
ಹ್ಮ್ ಹ್ಮ್
ಇದ್ರಾಗ ಎಲ್ಲ ಎಲ್ಲ ಕಡೆ ಇರುತ್ತೆ ಸರ್.
ಹ್ಮ್
ಹಂಗಾಗಿ ಅಲ್ಲೇ ಫ್ರೆಶಿಂಗ್ ಮಾಡ್ತೀವಿ ಸರ್ ನಾವು.
ಅಲ್ಲೇ ಫ್ರೆಶಿಂಗ್ ಮಾಡ್ಕೊಂಡು ಬಂದಿರ್ತಾರೆ.
ಇದು ಇದು ಸ್ಪ್ರೇ ಮಾಡಿ.
ಸ್ಪ್ರೇ ಮಾಡ್ಕೊಂಡು ಮಿನರಲ್ಸ್, ಉಪ್ಪು ನೀರು, ಬೆಲ್ಲ ಮಾಡ್ಕೊಂಡ್ ಬರ್ತೀರಿ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಇದು ಮಿಷನ್ ಏನ್ರಿ ಅಣ್ಣ, ಅಷ್ಟು ದೊಡ್ಡ ಮಿಷನ್ ಐತಿ, ಇದೇ ಸೈಲೇಜ್ ಮಾಡಂದ್ರ?
ಇದು ಸೈಲೇಜ್ ಇದು ಪ್ರೆಶಿಂಗ್ ಐತಿ ಸರ್. ಅದು ಮೂರು ಟನ್ ಪ್ರೆಶಿಂಗ್ ಐತಿ ಸರ್.
ಹಾ ಹಾ ಹಾ
ಆ ಪ್ರೆಶಿಂಗ್ ಮುಖಾಂತರ ಮಾಡುತ್ತೆ ಸರ್. ಒಂದು ಬ್ಯಾಗ್ ಅರವತ್ತೈದು ಅರವ ಅರವತ್ತೈದು ಎಪ್ಪತ್ತು ಕೆಜಿ ಬರುತ್ತೆ ಸರ್.
ಅರವತ್ತರಿಂದ ಎಪ್ಪತ್ತೈದು ಕೆಜಿ ಬರ್ತಾರೆ.
ಹೌದು ಸರ್, ಹೌದು ಹೌದು ಸರ್.
ಎಷ್ಟು ನಿಮಿಷಕ್ಕೆ ಒಂದು ಬ್ಯಾಗ್ ತುಂಬತೈತ್ರಿ?
ಇದು ಒಂದು ತಾಸಿಗೆ ಮೂವತ್ತು ಮೂವತ್ತೆರಡು ಬ್ಯಾಗ್ ಆಗುತ್ತೆ ಸರ್.
ಒಂದು ತಾಸಿಗೆ ರೀ?
ಮೂವತ್ತು ಮೂವತ್ತೆರಡು ಬ್ಯಾಗ್ ಆಗುತ್ತೆ ಸರ್.
ಪ್ರತಿ ಹತ್ತು ನಿಮಿಷಕ್ಕೆ ಒಂದು ನಾಲ್ಕು ಬ್ಯಾಗ್ ಹಾಕೊಂಡ್ರಿ?
ಹ್ಞೂ, ನಾಲ್ಕು ಬ್ಯಾಗ್ ಹಾಕೋದು ಸರ್. ಒಮ್ಮೆ ಒಮ್ಮೆ ಹಾಕಿದ್ರೆ ನಾಲ್ಕು ಬ್ಯಾಗ್ ಹಾಕ್ಬೇಕು ಸರ್, ಒಮ್ಮೆ ತೆಗೆದ್ರೆ ನಾಲ್ಕು ಬ್ಯಾಗ್ ತೆಗಿಬೇಕು ಸರ್.
ಒಮ್ಮೆ ಹಾಕಿದ್ರೆ ನಾಲ್ಕು ಬ್ಯಾಗ್ ರೀ?
ಹೌದು ಸರ್.
ಅಂದ್ರೆ ಎಲ್ಲೆಲ್ರಿ ಇದೊಂದು ಬ್ಯಾಗ್ ರೀ?
ಇದು ಇದು ಈ ಥರ ಸರ, ಇದು ಇಲ್ಲಿ ಇಲ್ಲಿ ಮೇವು ಬೀಳುತ್ತೆ ಸರ್.
ಹಾಂ
ಅಲ್ಲಿ ಇಲ್ಲಿ ಪ್ರೆಶಿಂಗ್ ಆಗುತ್ತೆ, ಇಲ್ಲಿ ಪ್ರೆಶಿಂಗ್ ಮಾಡೋದು ಸರ್ ಒಬ್ಬ ಮನುಷ್ಯ ನಿಂತ್ಕೊಂಡು.
ಹಾಂ ಹಾಂ ಅಂದ್ರೆ ಇಲ್ಲಿ ತರ ಈ ಕಂಪ್ರೆಷರ್ ಮುಖಾಂತರ.
ಹ್ಞೂ ಸರ್. ಈ ಪ್ರೆಶಿಂಗ್ ಮಾಡಿ ಸರ ಇಲ್ಲಿದ್ದ ಚೀಲ ತುಂಬಿದ ಮ್ಯಾಗ ಹಿಂಗೆ ತೆಗೆಯೋದು ಸರ್, ಹೊರಗೆ ತಕೊಳ ಸರ್.
ಹಾಂ ಓ, ಇದು ಆಮೇಲೆ ಎಲ್ಲ ಫ್ರೆಶಿಂಗ್ ಮಾಡಿದ್ದೆ.
ಅದು ನೆಕ್ಸ್ಟ್ ನೀವು ಮಿಷನ್, ಹ್ಞೂ ಸರ್, ಮಿಷನ್ ಸ್ಟಾರ್ಟ್ ಮಾಡಿಂದ ನೋಡ್ತೀರಲ್ಲ ಸರ್, ಅವಾಗ ಗೊತ್ತಾಗುತ್ತೆ ಸರ್ ನಿಮ್ಗೆ.
ಹಾಂ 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 ಸರ್, ಇದು ಮಿಷನ್ ಎಲ್ಲಿಂದ ತಂದ್ರೆ ಎಷ್ಟು ಇದು?
ಇದು ಇದು ನೋಡ್ರಿ ಸರ, ಪಂಜಾಬ್ ಬ್ರ್ಯಾಂಡ್ ಇದು, ವಿಧಾತ ಕಂಪ್ನಿ ಅಂತ ಸರ್.
ಪಂಜಾಬ್. ಹಾಂ
ಕಟ್ಟಿ cutting five M M cutting ಆಗುತ್ತೆ ಸರ, ಹದಿಮೂರು ಎಮ್ ಎಮ್ ಕಟ್ಟಿಂಗ್ ಆಗುತ್ತೆ ಸರ್.
ಹಾಂ ಹಾಂ ಅಂದ್ರೆ ನೀವು ಕಟಿಂಗ್ ಅಂದ್ರೆ ಸೈಜ್ ನಿಮ್ಮ ಕೈ ಹಿಡ್ಕೊಂಡ್ರಲ್ಲ,
ಹ್ಞೂ ಸರ್. ಸೈಜ್ ನೋಡ್ರಿ ಸರ, ಇದ್ರ ಥರ ಸೈಜ್ ನಮಗೆ ಐದು ಎಮ್ ಎಮ್ ಬೇಕಂದ್ರೆ ಅಗ್ದಿ ಸಣ್ಣ ಫೈವ್ ಎಮ್ ಎಮ್ ಸರ್ ಅದು.
ಎಷ್ಟು ರೀ?
ಏಟ್ ಎಮ್ ಎಮ್ ಸರ್ ಅದು.
ಏಟ್ ಎಮ್ ಎಮ್ ರೀ.
ಏಟ್ ಎಮ್ ಎಮ್ ಕಟ್ಟಾಗಿರುತ್ತೆ ಸರ್ ಅದು.
ಹಾಂ ಹಾಂ ರೀ.
ನಾವು ಮತ್ತೆ ಫೈವ್ ಎಮ್ ಎಮ್ ಕಟ್ ಮಾಡಿದ್ರೆ ಅಗ್ದಿ ಸಣ್ಣ ಸರ್ ಕುರಿಗೆ ಅಂತಂದ್ರೆ.
ಕುರಿಗೆ ಫೈವ್ ಎಮ್ ಎಮ್ ರೀ.
ಹ್ಞೂ ಸರ್.
ಇದು ದನಕ ಆದ್ರೆ ಆಕಳಿಗೆ ಮತ್ತೆ ಏಟ್ ಎಮ್ ಎಮ್ ರೀ.
ಏಟ್ ಎಮ್ ಎಮ್ ಎಂಟು ಎಮ್ ಎಮ್. ಹ್ಞೂ ಸರ್.
ಅಂದ್ರೆ ಸಪ್ರೇಟ್ ಸಪ್ರೇಟ್ ರೇಟ್ ಏನಾರ ಹೆಚ್ಚು ಕಮ್ಮಿ ಐತ್ರಿ?
ಹೌದು ಹೌದು ಸರ್, ಹೌದು. ಏನಿಲ್ಲ ಸರ್, ರೇಟ್ ಒಂದೇ ಸರ್, ರೇಟ್ ಒಂದೇ ರೀ.
ಒಂದ ಹ್ಞೂ
ಇದು ಏನೋ ಸರ್ ಕ್ವಾಲಿಟಿ ಮಾತ್ರ ಚೆನ್ನಾಗಿರುತ್ತೆ ಸರ್.
ಹಾಂ
ಯಾಕಂದ್ರೆ ಯಾವಾಗ ಇದು ಇರೋದ್ರಿಂದ ಇದನ್ನ ಮಾಡಿರ್ತೀವಿ ಸರ್.
ಹಾಂ ಅಂದ್ರೆ ಉದ್ದೇಶ ಅಂದ್ರೆ ಸಣ್ಣ ಬಾಯಿ ಆಗುತ್ತೆ, ಅದಕ್ಕೆ ನೀವು five M M eight M M ಮಾಡ್ಕೊಂತಿದ್ದೀರಿ.
ಹ್ಞೂ ಹೌದು ಸರ್, ಹೌದು. ಇದು ನಮಗೆಲ್ಲ ಅಂದ್ರೆ ಅಲ್ಲಿಂದ ತರಿಸ್ಬೇಕಂದ್ರೆ ಐದು ಲಕ್ಷ ಬಂದತ್ ನೋಡಿ ಸರ್.
ಐದು ಲಕ್ಷ ರೀ.
ಹ್ಞೂ, ಅವಾಗ ಗೊತ್ತಿದ್ದಿಲ್ಲ ಸರ್, ನಾವು ಪಂಜಾಬ್ದಿಂದ ತರಿಸಿವಿ ಸರ್.
ಹಾಂ ಎಷ್ಟು ದಿವಸ ಆಗ್ತೈತೆ ತರ್ಸಿ?
ಇದು ತರಿಸಿ ಆಗಲೇ ಒಂದು ವರ್ಷ ಮೇಲೆ ಹಾಕೊಂಡು ಸರ್. ಹ್ಞೂ ಹೌದು ಸರ್.
ವರ್ಷ ಮೇಲೆ ರೀ. ಇದೇನು ಡೀಸೆಲ್ ಮೇಲೆ ನಡೀತೀರ ಅಥವಾ ಏನಾರ?
ಈ ಟ್ಯಾಕ್ರಿ ವಿತ್ ಮಿಷನ್ ಸರ್ ಇದು.
ಹಾಂ ಹಾಂ ಟ್ಯಾಕ್ರಿ ಇದಕ್ಕೆ ಇದು ಮಾಡ್ಕೊಂಡಿರ್ತೀರ.
ಹೌದು ಸರ್, ಹೌದು.
ಹಾಂ ಹಾಂ ಇದೇನು ಬೇರೆ ಏನು ಡೀಸೆಲ್ ಇಂಜಿನ್ ಏನು ಬೇಕಾಗಿಲ್ಲ?
ಏನು ಬೇಕಾಗಿಲ್ಲ ಸರ್, ಏನು ಬೇಕಾಗಿಲ್ಲ.
ಹಾಂ
ನಾವು ಟ್ಯಾಕ್ರಿಲಿದ್ದಾನ ಹೆಂಗೆ ರೋಟ್ರಾವೇಟ್ರ್ ಹೆಂಗೆ ಹಾಕ್ತೀವಿ ಸರ್, ಆ ಮುಖಾಂತರ ಆಗುತ್ತೆ ಸರ್.
ಹಾಂ ಹಾಂ ಇದ್ರ ಮೇಲೆ ಇದು ಸ್ಟಾರ್ಟ್ ಆಗುತ್ತೆ ರೀ, ಚಾಪ್ ಕಟರ್ ಟೈಪ್ ಕಟ್ ಆಗುತ್ತೆ
ಹೌದು ಸರ್, ಹೌದು ಹೌದು ಸರ್. ಇದು ಕಟ್ಟಾಗಿ ಮ್ಯಾಲೆ ಹೋಗುತ್ತೆ ಸರ್, ಮ್ಯಾಲೆ ಹೋಗಿ ಅಲ್ಲಿ ಬೀಳುತ್ತೆ ಸರ್.
ಮೇಲೆ. ಹಾಂ
ಅಲ್ಲಿಂದ ತುಂಬಿದಾಗೆಲ್ಲ ಕುಮ್ ತುಂಬಿದಾಗೆಲ್ಲ ಏನಾಗುತ್ತೆ ಸರ್, ಒಬ್ರು ನಿಂದಿರ್ತಾರೆ ಸರ್ ಮ್ಯಾಗ.
ಹಾಂ ಹಾಂ ಹಾಂ
ತುಂಬಿದಾಗೆಲ್ಲ ತುಂಬಿದಾಗೆಲ್ಲ ಅದು ನೋಡ್ತಾನೆ ಸರ್, ಗೊತ್ತಾಗುತ್ತೆ ಆಪರೇಟರ್ಗೆ.
ಹಾಂ ಹಾಂ
ಅವು ಆರ್ನ ಹೊಡೆದು ನಿಂದ್ರಿಸ್ತಾರೆ ಸರ್. ಮತ್ತೆ ಇನ್ನೊಂದು ಕೊಳಸಿನ ಮ್ಯಾಗ ಆರ್ನ ಹೊಡೆದ್ರೆ ಇವ್ರು ಸ್ಟಾರ್ಟ್ ಮಾಡೋಕೆ ಸರ್. ಇವ್ರು ಆರ್ನ ಕೊಟ್ಟಾರ ಸರ್ ಒಂದು ಸಿಸ್ಟಮ್.
ಹಾಂ
ಆ ಸಿಸ್ಟಮ್ನಾಗ ಇಲ್ಲಿ ಕೆಲಸ ಸರ್ ಸೌಂಡ್ ಜಾಸ್ತಿ ಇರ್ತದೆ. ಅದು ಅದಕ್ಕಾಗಲೇ ಒಂದು ಆರ್ನ ಕೊಟ್ಟಾರ ಸರ್.
ಹಾಂ ಹಾಂ ಓ, ತಾನೇ ನಿಲ್ಲುತ್ತೆ, ಆಟೋ ನಿಲ್ಲುತ್ತೆ,
ಆ ಆರ್ನ ಹೊಡೆದ್ರೆ ನಿಂದಿರ್ಸ್ಬೇಕು ಸರ್ ಅವ್ರು. ಹ್ಞೂ ಸರ್. ಈ ಆಟೋ ಅಂತಂದು ಹೇಳಲ್ಲ ಸರ್, ಇವ್ರು ಮೇವ್ ಹಾಕೋದು ನಿಂದಿರ್ಸ್ಬೇಕು ಸರ್ ಅಷ್ಟೇ.
ನಿಲ್ಲಿಸ್ತಾರೆ. ಹಾಂ ಹಾಂ ಸರ್, ಸ್ಟಾರ್ಟ್ ಮಾಡೋಣ.
ಹ್ಞೂ ಸರ್, ಹ್ಞೂ ಸರ್.
ಹಾ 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 ಅಂತ ಏನ್ ಹೇಳೋದು ಈಗ? ಏನ್ ಹೇಳಿದ್ ಮತ್ತೆ? ಹಾ ಹಾ ಇದು ಆಗತ್ ತಡಿ, ಇನ್ನೊಂದ್ ಅರ್ಧ ತಾಸು ಮತ್ತೆ. ಹಾಕ್ ಬರ್ತಾಳ್ರಿ.
ಅಲ್ಲಿ ಚಾಪ್ ಕಟ್ರನ ಹಾಕ್ತಾರ, ಹಾಕಿದ್ದಲ್ಲಿ ಮ್ಯಾಗಿದ ಬೀಳ್ತೀರಿ ಅದ.
ಹಾ ಸರ್. ಹಾ, ಮ್ಯಾಲ ಬೀಳುತ್ತೆ ಸರ್.
ಹಾನ್ ರೀ.
ಇದ್ರಾಗ ಪ್ರೆಸಿಂಗ್ ಆಗತ್ತೆ ರೀ.
ಇದು ಫ್ರೆಶಿಂಗ್ ಮಾಡೋ ಮಿಷನ್ ರೀ.
ಹಾ, ಅದ್ರ ಪ್ರೆಸಿಂಗ್ ಮಾಡೋ ಸರ್, ಒಬ್ರು ಅಡ್ಮಿಟ್ ಇರ್ಬೇಕ್ರ ಮೇಲೆ.
ಹಾನ್ ರೀ.
ಇದು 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 ಇರುತ್ತೆ ಸರ್, ರೊಟೇಟ್ ಮಾಡ್ತಾರೆ.
ರೊಟೇಟ್ ಮಾಡ್ತಾರೆ. ಹಾನ್, ಈಗ ಫ್ರೆಶಿಂಗ್ ಆಗುತ್ತೆ.
ಹೌದು ಹೌದು ಸರ್, ಪ್ರೆಸಿಂಗ್ ಆಗುತ್ತೆ ಸರ್.
ಹಾಂ,
ಮೂರ್ ರೇಟ್ ಒಂದ್ ಬ್ಯಾಗ್ ಮೂರ್ ರೇಟ್ ಪ್ರೆಸ್ ಮಾಡ್ಬೇಕು ಸರ್.
ಒಂದು ಬ್ಯಾಗನ್ನು ಮೂರೆರಡು ಪ್ರೆಸ್ ಮಾಡೋಕೆ.
ಮೂರ್ ರೇಟ್ ಪ್ರೆಸ್ ಮಾಡ್ಬೇಕು ಸರ್.
ಹಾಂ,
ಮೂರ್ ರೇಟ್ ಪ್ರೆಸ್ ಮಾಡಿದಾಗ ಅರವತ್ತು ಅರವತ್ತೈದು ಕೆಜಿ ಒಂದ್ ಚೀಲ ತುಂಬ ಅರವತ್ತು ಅರವತ್ತೈದು ಕೆಜಿ ಅದು ಇವಾಗ ಬ್ಯಾಗ್ ಸರ್ ಇವತ್ತು ಮಾಡಿದ್ವು.
ಒಂದು ಚೀಲ ತುಂಬತೈತೆ ರೀ. ಅದು ಎಷ್ಟು ಕೆ ಜಿ ಆಗತ್ತೆ ರೀ? ಅರವತ್ತು ಕೆ ಜಿ ಆಗತ್ತೆ ರೀ.
ಹಾ, ಅರವತ್ತೈದು ಅರವತ್ತೈದು ಬರ್ತದೆ ಸರ್.
ಅರವತ್ತೈದು ಕೆ ಜಿ ಬರುತ್ತೆ.
ಹೌದು. ನಾವು ಅದ್ರಾಗ ಇದು ಇದು ಈ ವಿಧಾತ ಕಂಪ್ನಿ ಮಾಡೋದಿರ್ತದೆ ಸರ.
ಹ್ಞೂ ರೀ.
ಇನ್ನೊಂದು ಸಣ್ಣ ಮಿಷನ್ ಬರ್ತಾವ, ಸಣ್ಣ ಮಿಷನ್ ರೌಂಡ್.
ಹಾಂ ಹಾಂ
ಅದು ಏನಾಗತ್ತೆ ರೀ, ಪ್ರೆಸಿಂಗ್ ಚೆನ್ನಾಗಲ್ಲ, ಅದ ಕ್ವಾಲಿಟಿ ಚೆನ್ನಾಗಿ ಬರಲ್ಲ.
ಹಾಂ ರೀ. ಹಾಂ ರೀ.
ಇದು ಪ್ರೆಸಿಂಗ್ ಚೆನ್ನಾಗಿರುತ್ತ.
ಹ್ಞೂ ರೀ.
ಫ್ಯಾಕ್ಟ್ರಿ ಕೆಪಾಸಿಟಿ ನಲವತ್ತು ಎಚ್ ಪಿ ಗಾಡಿ ಬೇಕು.
ಹ್ಞೂ ರೀ. ಎಷ್ಟು ಗಾಡಿ
ನಲವತ್ತು ಎಚ್ ಪಿ ಗಾಡಿ ರೀ.
ನಲ್ವತ್ತು ಎಚ್ ಪಿ ಗಾಡಿ ಬೇಕೇ ಬೇಕು.
ಹಾ, ಫ್ಯಾಕ್ಟ್ರಿ ಕೆಪಾಸಿಟಿನೂ ಜಾಸ್ತಿ ಐತ್ರಿ.
ಹಾಂ
ಅಲ್ಲಿದ್ದ ಪ್ರೆಸಿಂಗ್ ಬೇಸ್ ಆಗತ್ರಿ. ಆ ಐತಲ್ರಿ ಪ್ರೆಸಿಂಗ್, ಅದು ಜ ಇದು ಆಗತ್ತ.
ಹಾಂ
ನಾವ್ ಹೆಂಗ್ ಇದು ಮಾಡ್ತೀವಿ ಹಂಗ್ ಪ್ರೆಸಿಂಗ್ ಇದಾಗತ್ರಿ. ಈಗ ಮಾಮೂಲಿ ಆದ್ರ ಪ್ರೆಸಿಂಗ್ ಆಗಲ್ರಿ.
ಹಾಂ
ಒಬ್ರು ಏನ್ ಮಾಡ್ತಾರ, ತುಳಿದು ಬ್ಯಾರ್ಯಾಗ ಹಾಕಿ ಮಾಡ್ತಿರ್ತಾರ್ರಿ.
ಹಾಂ
ಅದೆಲ್ಲ ಇದು ಬರಲ್ಲ. ಇನ್ನೊಂದ್ ಸಣ್ಣ ಮಿಷನ್ ಬರ್ತಾವ್ರಿ, ಅದ್ರಲ್ಲಿದ್ದ ಕ್ವಾಲಿಟಿ ಬರಲ್ಲ.
ಹಾಂ ಹಾಂ.
ಇದ್ರಾಗ ಹೋದ್ರೆ ಕ್ವಾಲಿಟಿ ಬರಲ್ರಿ.
ಹ್ಞೂ, ಇದು ಸೈಲೇಜ್ಗಾಗಿ ಕ್ವಾಲಿಟಿ ಮೇಂಟೈನ್.
ಹ್ಮ್ ನಮಗೆ ಮಾಲ ಕೊಡಕ್ ಆಗಲ್ಲ ಸರ್.
ಹಾಂ
ಅಲ್ಲಿ ನೋಡ್ರಿ, ಯಾರನ್ನ ಹೊಡೆದ್ರೆ ನಿಲ್ಲಿಸ್ಬೇಕು ಅಲ್ಲಿ ಹಾಕದವ್ರ ನಿಲ್ಲಿಸ್ಬೇಕು.
ಹಾಂ, ಇಲ್ಲಿ ಯಾಕಂದ್ರೆ ನಿಲ್ಸಿ.
ಅದ ಸಿಗ್ನಲ್ ರೀ ಅವ್ರಿಗೆ.
ಹಾಂ,
ಹೊಳ್ಳಿ ಯಾರನ್ನ ಹೊಡೆದ್ರೆ ಸ್ಟಾರ್ಟ್ ಮಾಡ್ಬೇಕು ಅವ್ರ ಹಾಕಾಕ. ಅದ ಒಂದ ಸಿಗ್ನಲ್ ಸರ್.
ಅದು ಒಂದು
ಹಾ,
ಒಂದು ಬ್ಯಾಗ್ ಅರವತ್ತು ಕೆ ಜಿ ಸರ್.
ಒಂದ್ ಬ್ಯಾಗ್ ಅರವತ್ತು ಕೆಜಿ.
ಏನೇನು ಇರುತ್ತೆ ಸರ್ ಬ್ಯಾಗ್?
ಇದರಲ್ಲಿ ನೋಡ್ರಿ ಸರ, ಮಿನರಲ್ ಮಿಕ್ಸ್
ಈ ಬ್ಯಾಗ್ ಅಲ್ರಿ, ಆ ಬ್ಯಾಗ್ ಯಾವ್ದೇ ಥರ ಕವರ್ ಹಾಕ್ತೀರಿ?
ಇದರಲ್ಲಿ ಒಂದ್ ಇದು ಇರುತ್ತೆ ಸರ.
ಹಾಂ, ಪ್ಲಾಸ್ಟಿಕ್ ಕವರ್.
ಹಾ, ಇದು ಒಂದ್ ಬ್ಯಾಗ್ ಅಂತ ಬಿದ್ದಿಲ್ಲ ಅಂದ್ರೆ ನಲವತ್ತೈದು ರೂಪಾಯಿ ಬರುತ್ತೆ ಸರ. ಹಾ, ಟ್ರಾನ್ಸ್ಪೋರ್ಟ್ ಸೇರಿ ನಲವತ್ತಾರು ನಲವತ್ತೇಳು ರೂಪಾಯಿ ಬರ್ತರಿ ಒಂದ್ ಬ್ಯಾಗ್.
ನಲ್ವತ್ತೈದು ರೂಪಾಯಿ ರೀ. ಹಾಂ ಹಾಂ ಹಾಂ,
ಇದು ಡಬಲ್ ಏರಿಂಗ್ ಬ್ಯಾಗ್ ರೀ.
ಡಬಲ್ ಲೇಯರ್.
ಹಾ, ಇದ್ರಾಗ ಏನಾಗತ್ತೆ ಸರ, ಸೈಲೇಜ್ ಭಾರಿ ಕ್ವಾಲಿಟಿ ಬರ್ತಾ.
ಹಾಂ ಹಾಂ
ಹೆಂಗಂದ್ರ ಇದು ಮ್ಯಾ ಮ್ಯಾಗ ಒಳಗ್ ಒಂದಿರ್ತ ಸರ, ಹೊರಗ್ ಒಂದಿರ್ತ.
ಹಾಂ, ಹೊರಗೆ.
ಹಂಗಾಗಿ ಇದು ಒಟ್ಟ ಗಾಳಿ ಒಟ್ಟ ಉಸಿರಾಕ ಸ ಇದಿರಲ್ಲ ಸರ, ಅಷ್ಟು ಇದು ಇರ್ತದೆ ಸರ.
ಹಾಂ
ಕ್ವಾಲಿಟಿನ ಹಂಗ ಬರ್ತ.
ಸೈಲೇಜ್ ಮತ್ತೆ
ಇದು ನಮ್ಮ ಕೊಪ್ಪಳದಾಗ ಎಲ್ಲಾರ ಅದ, ನೀವೇ ಫಸ್ಟ್?
ಹಾ ಸರ.
ಇದು ನಾವು ಈ ಮಿಷನ್ ನಮ್ಮ ಕೊಪ್ಪಳದ ನೀವೇ ಫಸ್ಟ್ ಏನು?
ಹಾ, ನಾವ್ ನಾವ್ ಫಸ್ಟ್ ಸರ.
ಹೌದು.
ಕೊಪ್ಪಳದಲ್ಲಿ ಯಾರ ತಂದಿರ್ಬೋದು ಸರ, ಗೊತ್ತಿಲ್ಲ.
ಹ್ಮ್
ನಾವಂತ್ರ ಮಾಡಕತ್ತಿ ಒಂದ್ ವರ್ಷ ಆತ್ ಸರ.
ಒಂದ್ ವರ್ಷ ಆತ್ರಿ.
ಹ್ಞೂ, ನಮಗೆ ಮಾಲ ಕೊಡಕ್ ಆಗಲ್ಲ ಸರ್. ಆ ನಮೂನಿ ಬೇಡಿಕೆ ಐತಿ ಸರ್, ಬೇಡಿಕೆ ಐತ್ರಿ.
ಬೇಡಿಕೆ ಐತ್ರಿ. ಎಷ್ಟು ಒಂದ್ ದಿನಕ್ಕೆ ಎಷ್ಟು ಟನ್?
ನಾವು ನೋಡ್ರಿ ಸರ್, ಡೈಲಿ ಐದು ಟನ್ ಮಾಡ್ತೀವಿ ರೀ.
ಐದು ಟನ್ ಡೈಲಿ, ಐದು ಟನ್ ಮಾರಾಟ ಆಗತ್ರಿ.
ಐದು ಟನ್, ಹೌದು ಸರ್. ಐದು ಟನ್ ಮರ ಕೊಡಕ್ಕಾಗಲ್ಲ ಸರ್, ಓಟ್ ಗೋಡೌನ್ ಖಾಲಿ ಐತಿ.
ಹೌದು, ಗೋಡೌನ್ ಅಷ್ಟು ಖಾಲಿ ಐತಿ.
ಹಾಂ ಹೌದು ಸರ್.
ಒಂದು ಟನ್ ಹೆಂಗ್ ಕೊಡ್ತೀರಿ?
ನಾವು ನೋಡಿ ಸರ, ಈಗ ಬ್ಯಾಸ್ಗ್ಯಾಗ ಎಂಟು ಸಾವಿರ ಕೊಡ್ತೀವಿ ಸರ್, ಸುಗ್ಗಿಯಾಗ ಏಳು ಸಾವಿರ ಕೊಡ್ತೀವಿ ರೀ.
ಹಾಂ ಹಾಂ
ಸುಗ್ಗಿಯಾಗ ಯಾಕಂದ್ರ ಕಡ್ಡಿ ಜಾಸ್ತಿ ಇರುತ್ತೆ ಸರ.
ಹಾಂ
ರೈತರು ಕೊಟ್ಟು ಬಿಡ್ತಾರ, ಇದು ಎಲ್ಲಿ ಏನಪ್ಪಾ ಬಿಸಿ ಹಾಕದ ಒಣಗ್ಸೋದ ಆಗಲ್ಲ ಮಳೆಗಾಲದಾಗ ಅಂತೇಳಿ ಸ್ವಲ್ಪ ಸಸ್ತ ಏನು ಹೊಸ್ತ ಕೊಟ್ಟು ಬಿಡ್ತಾರ ಸರ್.
ಹಾಂ ಹಾಂ
ಬ್ಯಾಸ್ಗೆ ಟೈಮ್ನಾಗ ಯಾರು ರೈತರು ಕೊಡಲ್ಲ, ರೇಟ್ನು ದುಬಾರಿ ಐತಿ ಸರ.
ಹ್ಮ್ ಹ್ಮ್
ಹಂಗಾಗಿ ಯಾರು ಕೊಡಲ್ಲ. ಹಂಗಾಗಿ ಏನ್ ಮಾಡ್ತೀವಿ ಸರ, ಬ್ಯಾಸ್ಗ್ಯಾಗ ಜಾಸ್ತಿ ಕೊಟ್ಟು ತಗೊಂತೀವ್ರಿ.
ಅವ್ರಿಗೆ
ನಮಗೆ ಸುಗ್ಗಿಯಾಗ ಸರ ಎರಡೂವರೆ ಸಾವಿರ ರೂಪಾಯಿ ಒಂದ್ ಟನ್ ಸಿಗತೈತಿ ಕಡ್ಡಿ.
ಹ್ಮ್
ಈ ದಿನದಾಗ ಸರ ಮೂರ್ ಸಾವಿರದ ನಾಲ್ಕುನೂರು ಐನೂರು ರೂಪಾಯಿ ಸಿಗುತ್ತೆ ಸರ.
ಮೂರ್ ಸಾವಿರ.
ನಾವು ಹ್ಞೂ ಸರ, ಇಲ್ಲಿ ಇಲ್ಲಿ ಬಂದು ಬರೇ ಕಡ್ಡಿ ಬೀಳಕ ನಾಲ್ಕೂವರೆ ಸಾವಿರ ಬೀಳುತ್ತೆ ಸರ.
ಹ್ಮ್ ಈ ಬ್ಯಾಗ್ ಎಲ್ಲ ಫುಲ್ ಆಯ್ತಾರ ಇದು?
ಹಾ ಸರ್, ಫುಲ್ ಆತ ಆ ಥರ ತೆಗಿತಾರ ನೋಡಿ ಸರ್. ತೆಗೆದು ತೆಗೆದು ತೆಗೆದ ಸರ್ ಹೊಳ್ಳಿ ಯಾವಿ ಪ್ರೆಸಿಂಗ್ ಆಯ್ತು ಸರ್ ಅದ.
ಯಾವ ಪ್ರೆಸಿಂಗ್ ಆಯ್ತು?
ಹಾ ನೋಡಿ ಸರ್, ಮೇವು ಕ್ವಾಲಿಟಿ ಹೆಂಗೈತಿ ನೋಡ್ಬೋದು ಸರ್. ಇದು ಹಾಲುಗಳು ನೋಡಿ ಸರ್, ಎಲ್ಲ ಮಿಕ್ಸ್ ಆಗ್ಬಿಡುತ್ತೆ ಸರ್.
ಹ್ಮ್
ನೋಡ್ರಿ ಹೆಂಗೈತಿ, ಎಲ್ಲ ಮಿಕ್ಸ್ ಐತಿ.
ಎಲ್ಲ ಮಿಕ್ಸ್ ಆಗ್ಬಿಟ್ಟು
ಹೌದು ಸರ್, ನೋಡಿ ಸರ್.
ಇದ್ರ ಪ್ಯಾಕ್ ಮಾಡಿ ಕಟ್ಟಿ ಬಿಡ್ತೀರ.
ಹಾ, ಟ್ವೆಂಟಿ ಇದು ತರ್ಟಿ ಪರ್ಸೆಂಟ್ ಇದು ಇರ್ತೈತ್ರಿ ಅದ್ರಾಗ
ಹೌದು ಸರ್, ಹೌದು. ಇದಕ್ಕ ಮತ್ತೆ ಇದು ಮಾಡಿ
ಏನಂತ?
ಪ್ರೋಟೀನ್. ಅಂದ್ರೆ ಆಳುಗಳಿಂದ ಪ್ರೋಟೀನ್ ಇರ್ತೈತಿ.
ಹ್ಮ್
ತರ್ಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಮೇವು ಇರ್ತೈತಿ.
ಹ್ಮ್
ಹಂಗಾಗಿ ದನಗಳು ಭಾಳ ಇಷ್ಟಪಟ್ಟು ತಿಂತಾವ್ರಿ.
ಈಗ ಒಂದು ಆಕಳ ನೋಡ್ರಿ ಸರ, ಹಾಲ ಹಾಲು ಕೊಡ್ತಾವಲ್ರಿ, ಎಂಟು ಲೀಟರ್ ಕೂಡ ಹಾಲು ಹತ್ತು ಲೀಟರ್ ಕೊಡ್ತಾರೆ ಒಂದ್ ಆಕಳ.
ಹ್ಮ್
ನಾವು ಓದಿದ್ದು ಮೊದ್ಲ ಎಂಟು ಲೀಟರ್ ಕೊಡ್ತಿದ್ರಿ ನಮ್ಮ.
ಹ್ಮ್
ಈಗ ಹತ್ತು ಲೀಟರ್ ನಾವು ಓದಿವ್ರಿ.
ಇವ್ರ ಇವ್ರ ಹೋದಾರ ನೋಡ್ರಿ ಸರ್, ಇವ್ರದ್ದು ಒಂದು ಹಾಲಿನ ಡೈರಿ ಐತ್ರಿ.
ನಾವು ನಮ್ಮ ಸಾಕಾಣಿಕೆ ಇದೆ, ಆಡು, ಕುರಿ, ಆಕಳ ಎಲ್ಲ ಅದಾವ್ರಿ.
ಹ್ಮ್ ಹ್ಞೂ ಹ್ಞೂ ಹ್ಞೂ
ನಾವು ಇವ್ರ ಹತ್ರ ಒಂದ್ ಟನ್ ಎರಡು ಟನ್ ಒಯ್ತೀವ್ರಿ ವಾರಕ್ಕೊಮ್ಮೆ.
ಹಾಂ ಹಾಂ ಹೆಂಗ್ ಒಯ್ತೀರಿ?
ಈ ದಿನದಾಗ ಎಂಟು ರೂಪಾಯಿ ಕೊಡ್ತಾರೆ, ಮಳೆಗಾಲದಾಗ ಏಳು ರೂಪಾಯಿ ಕೊಡ್ತಾರೆ.
ಹ್ಞೂ ಏಳು ರೂಪಾಯಿ ಕೊಡ್ತಾರೆ.
ಹಾ, ಚೆನ್ನಾಗಿ ಕ್ವಾಲಿಟಿ ರೀ, ಚೆನ್ನಾಗಿ ಮಾತ್ರ ಕ್ವಾಲಿಟಿ ಮಾತ್ರ ಏನು ಏ ಒನ್ ರೀ. ಅವ್ರಿಗೆ ಕೊಡಕ್ ಆಗ್ತಾ ಇಲ್ಲ, ನಮ್ಗ ಎರಡ್ ಮೂರ್ ಸಲ ಕೊಡಕ್ ಆಗಿಲ್ಲ ಅವ್ರಿಗೆ.
ಹ್ಮ್
ಲಾಕ್ ಹಿಂಗ್ ಲಾಕ್ ಮಾಡಿದ್ರ ಲಾಕ್ ಮಾಡಿ ಸರ್,
ಹಾಂ
ಈ ತರ ಸರ್.
ಎಲ್ಲ ಪೂರ್ತಿ ಲಾಕ ಮಾಡ್ಬಿಟ್ಟಿರ್ತಾರೆ.
ಹೌದು ಸರ್.
ಹ್ಮ್ ಈ ಮೇವೆಲ್ಲ ಅದ್ರಾಗ ಬರ್ತಾರೆ.
ಹಾ ಸರ್, ಜಾಸ್ತಿ ಸರ ಹಿಂಗ್ ಬರ್ರಿ.
ಸರ್, ಈಗ ಸೈಲೇಜ್ ಈ ತರ ರೆಡಿ ಆಯ್ತು.
ಹೌದು ಸರ್.
ರೆಡಿ ಆಗಿಂದ ನೀವು ಯಾವ ತರ ಮಾರ್ಕೆಟ್ ಕಳಿಸ್ತೀರಿ?
ಈ ಮತ್ತೆ ಇದು ಈ ತರ ನೋಡ್ರಿ ಸರ್, ಪ್ಯಾಕಿಂಗ್ ಮಾಡಿದೀವಲ್ಲ, ಒಳಗ ನಮ್ದು ಹೊಲಿಗೆ ಮಿಷನ್ ಇದೆ ಸರ್.
ಹ್ಞೂ.
ಈ ಹೊಲಿಯಾಕ ಮಿಷನ್ ಐತಿ ಸರ್.
ಏನ್ರಿ? ಹಾ ಹಾ
ಇದನ್ನ ಈ ತರ ಹೊಲಿಗೆ ಹಾಕ್ತೀವಿ ಸರ್ ಒಳಗ.
ಒಲಿಗೆ ಹಾಕಿ ಬಿಡ್ತೀರಿ.
ಹಾ ಸರ್, ಹೊಲಿಗೆ ಹಾಕಿದ್ರ ಸರ್ ನಮಗೆ ಯಾಕಂದ್ರ ಒಮ್ಮೊಮ್ಮೆ ಟ್ಯಾಗ್ ಹರಿದ್ಬಿಡ್ತಾವ ಸರ್ ಗಾಡಿಯಾಗ ಏರ್ಬೇಕಾದ್ರ.
ಹಾ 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 ಹ್ಞೂ ರೀ. ಹಾ ಹಾಂ ಹಾಂ ರೀ.
ನಾವೆಲ್ಲ ದೊಡ್ಡ ಗಾಡಿ ಏರ್ತಿರ್ತೀವಿ ಸರ್. ಈ ಕ್ಯಾಂಟ್ರ್ ಗಾಡಿ ಏರಿ ಸ್ವಲ್ಪ ಸ್ವಲ್ಪ ಹಾಕಿದ್ರ ಗಿಟ್ಟಲ್ ಸರ್.
ಹಾಂ ಹಾಂ
ಗೋವಾ ಗೋವಾಲಿಂದ ಬರ್ತಾರೆ ಸರ್.
ಹಾಂ ಹಾಂ
ನಾವು ಪ್ರತಿ ತಿಂಗಳು ಸರ ಒಂದ್ ಇಪ್ಪತ್ ಇಪ್ಪತ್ತೈದು ಟನ್ ಕೊಡ್ಬೇಕು ಅವ್ರಿಗೆ.
ಹ್ಞೂ ರೀ. ಇಪ್ಪತ್ತೈದು ಟನ್ ರೀ ಒಂದು ತಿಂಗಳಿಗೆ.
ಹಾ, ಒಂದು ತಿಂಗಳಿಗೆ ಸರ. ಅವ್ರು ಬರ್ತಾರ ಸರ.
ಹ್ಞೂ.
ಅವ್ರು ಬಂದಾಗ ಕಮ್ಮಿ ಹಾಕಿದ್ರ ಅವ್ರಿಗೆ ಟ್ರಾನ್ಸ್ಪೋರ್ಟ್ ವರ್ಕೌಟ್ ಆಗಲ್ಲ ಸರ.
ಹಾಂ ಹಾಂ
ಹಂಗಾಗಿ ನಾವ್ ಏನ್ ಮಾಡ್ತೀವಿ ಸರ, ಈ ಬ್ಯಾಗ್ ಹೊಲ್ದ್ ಬಿಡ್ತೀವಿ ಸರ.
ಹ್ಞೂ ಹ್ಞೂ
ಟ್ಯಾಗ್ ಆದ್ರ ಹರಿದು ಬಿಡ್ತಾವ ಸರ. ಈ ಬ್ಯಾಗ್ ಹೊಲಿಯೋದ್ರಿಂದ ಬ್ಯಾಗ್ ಹರಿಯಲ್ಲ ಸರ.
ಹ್ಞೂ
ಇವು ಟ್ಯಾಗ್ ಹರಿಯಲ್ಲ, ಇವು ಟ್ಯಾಗ್ ಅದಾವಲ್ಲ ಸರ, ಇಲ್ಲಿ ಹಾಕಿದ ಹರಿಯಲ್ಲ.
ಹ್ಞೂ
ಇದು ಇದು ಹಾಕ್ಬಿಟ್ರ ಏನು ಸರ ಹೊಲ್ದ್ರ.
ಹ್ಞೂ.
ಹಂಗಾಗಿ ನಾವ್ ಏನ್ ಮಾಡ್ತೀವಿ, ಹೊಲ್ದ್ ಬಿಡ್ತೀವಿ ಸರ.
ಹ್ಞೂ, ಹೊಲ್ದು ಈ ತರ ಪ್ಯಾಕ್ ಮಾಡೋದಲ್ಲ, ಹೊಲ್ದನ್ನ ರೆಡಿ ಮಾಡಿಬಿಡ್ತೀರಿ.
ಹೊಲ್ದ ರೆಡಿ ಮಾಡಿ ಹಾಕ್ಬಿಡ್ತೀವಿ ಸರ್ ಗಾಡಿಗೆ.
ಈಗ ಒಂದು ಬ್ಯಾಗ್ ಎಷ್ಟು ಕೊಡ್ತೀರಿ ರೈತರಿಗೆ?
ನೋಡ್ರಿ ಸರ, ಇಲ್ಲೇ ಬಂದ್ರ ಒಂದೊಂದ್ ಬ್ಯಾಗ್ ಒಯ್ತಿರ್ತಾರೆ, ಒಂದೊಂದ್ ಬ್ಯಾಗ್ ಒಯ್ತಿರ್ತಾರೆ.
ಹ್ಮ್
ಹೋದವ್ರಿಗೆ ಏನ್ ಮಾಡ್ತೀವಿ ಸರ, ನಾಲ್ಕನೂರು, ನಾಲ್ಕನೂರ ಇಪ್ಪತ್ತು, ನಾಲ್ಕನೂರ ಐವತ್ತು ಇದ್ರ ಮೇಲೆ ಸರ್ ನಾಲ್ಕನೂರ ಐವತ್ತು ರೂಪಾಯಿ ಕೊಡ್ತೀವಿ ಸರ್.
ಹ್ಮ್ ನಾಲ್ಕುನೂರ ಐವತ್ತು ಕೊಡ್ತೀರಿ ಬ್ಯಾಗ್ ಅಟ್ಲಾದ್ರ?
ನಾಲ್ಕನೂರ ಐವತ್ತು ಕೊಡ್ತೀವಿ ಸರ್. ನಾವು ಅದ್ರಾಗ ಸೈಲೇಜ್ ಮಾಡ್ತೀವಲ್ಲ ಸರ, ಯಾವಿ ಇದು ಹಾಲ್ಗಳಿದ್ರೆ ಅಷ್ಟ ಮಾಡ್ತೀವಿ ಸರ್.
ಹ್ಞೂ. ಹಾಲ್ಗಳ.
ಅದ್ರಾಗ ಸ್ವಲ್ಪ ಬಲ್ತ್ರ ಮಾಡಲ್ಲ ಸರ, ಸೈಲೇಜ್ ಕ್ವಾಲಿಟಿ ಬರಲ್ಲ. ಈಗ ನಂದು ಇತ್ತಲ್ಲ ಸರ, ಹಂಗತಿ ಹಾಲ್ಗಳಿದ್ರನ ಸೈಲೇಜ್ ಕ್ವಾಲಿಟಿ ಬರಲ್ಲ ಸರ.
ಹ್ಞೂ. ಈ ಸೈಲೇಜ್ಗೆ ಮೇವು ತಂದಿರ್ತೀರಲ್ಲ, ರೈತರಿಗೆ ಒಂದ್ ಎಕರೆಗೆ ಎಷ್ಟು ಕೊಡ್ಬೋದು ನೀವು?
ಅವ್ರಿಗೆ ನೋಡ್ರಿ ಸರ, ಒಂದ್ ಎಕರೆಗೆ ಎಂತ ಬಂದಿಲ್ಲ ಅಂದ್ರ ಒಂದ್ ಹದಿನಾರು ಹದಿನೇಳು ಟನ್ ಬರ್ತದೆ ಸರ.
ಹದಿನಾರು ಹದಿನೇಳು ಟನ್.
ಹದಿನಾರು ಹದಿನೇಳು ಟನ್ ಬರ್ತದೆ ಸರ.
ಹಾಂ
ಅವ್ರಿಗೆ ಎಂತ ಇಲ್ಲ ಅಂದ್ರೆ ನಲವತ್ತೈದು ನಲವತ್ತಾರು ಸಾವಿರ ರೂಪಾಯಿ ಅಮೌಂಟ್ ಆಗುತ್ತಾ.
ಹಾಂ
ಅವ್ರು ರಾಶಿ ಮಾಡಿದ್ರು ಅಷ್ಟು ಬರಲ್ಲ ಸರ್ ಅಮೌಂಟ್.
ಹಾಂ
ಯಾಕಂದ್ರೆ ಈಗ ರೇಟ್ ಐದು ಬರಲ್ಲ ಸರ, ಬರುತ್ತಾ ರೇಟ್ ಇಲ್ದಾಗ ಸರ ಅವ್ರಿಗೆ ಬೇಸಾಗತ್ತೆ ಸರ.
ಹ್ಞೂ ಹಾಂ
ನಾವು ಅದ್ರಾಗ ಬೀಜ ವೆರೈಟಿ ಅದಾವ ಸರ, ಆ ಆ ಬೀಜ ಹಾಕಿದ್ರ ತೂಕ ಜಾಸ್ತಿ ಬರ್ತದೆ ಸರ್.
ಹಾಂ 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 ಹಾಂ.
ಅದು ಒಂದ್ ಎಕರೆಗೆ ಎಂತ ಬಂದಿಲ್ಲ ಅಂದ್ರೆ ಒಂದ್ ಇಪ್ಪತ್ತು ಟನ್ ಬರ್ತದೆ ಸರ.
ಓ, ಮೇವು ತೂಕ ಬರುತ್ತೆ.
ಹ್ಮ್ ಬರ್ತ ಸರ.
ಹ್ಞೂ
ಅಂತ ಮೇವು ಯಾರು ಇಲ್ಲಿ ನಮ್ ಕಡೆ ಏನ ಹಾಕಲ್ಲ ಸರ್. ಯಾಕಂದ್ರ ಇದ್ರ ರುಚಿ ಗೊತ್ತಿಲ್ಲ ಸರ್ ಸೈಲೇಜಿನ ಬಗ್ಗೆ.
ಹಾಂ ಹಾಂ
ಅವರು ನಮ್ಮಲ್ಲಿ ಏನಂತಾರ ಗೊತ್ತ ಸರ್, ಸೈಲೇಜ್ ಅಂದ್ರೆ ಏನಂತ ಕೇಳ್ತಾರ ಸರ್.
ಹ್ಞೂ. ಹೌದೌದು.
ಒಬ್ಬೊಬ್ಬ ಕಸ್ಟಮರ್ ಸೈಲೇಜ್ ಅಂದ್ರೆ ಏನಿದೆ, ಎದಕ್ ಮಾಡ್ತಾರ ಇದು ನೋಡಿ ಸರ.
ಹಾಂ ಹಾಂ.
ಇವರು ಎಲ್ಲಾರು ಬಂದು ನೋಡ್ತಾರ ಸರ್ ಮಿಷನ್. ಅದ್ರಾಗ ಈ ರೋಡ್ ಮಕ್ಕಳಾಗತ್ತ ಸರ್, ಇದು ಏನಪ್ಪ ಮಿಷನ್, ಇದೇನಪ್ಪ ಮಿಷನ್, ಅವ್ರ ಊಟ ಮಾತಾಡಕ ಒಬ್ರು ಬೇಕು ಸರ್ ಇಲ್ಲಿ.
ಹೌದೌದು. ಹಾಂ ರೀ. ಒಬ್ರು ಬೇಕ್ರಿ.
ಯಾಕಂದ್ರ ಇಲ್ಲಿ ಯಾರು ನಮ್ಮ ಡಿಸ್ಟ್ರಿಕ್ಟ್ ಯಾರು ಇಲ್ಲ ಸರ್ ಏನ.
ಹಾಂ ಹಾಂ ಹಾಂ.
ಹಂಗಾಗಿ ಅದ್ರಲ್ಲಿದ್ದ ಸರ ಜನರು ಇದು ಮಾಡ್ತಾರ ಸರ್.
ಹ್ಞೂ
ಈಗ ನಮಗಂತ್ರ ನಾ ಕೊಡಾಕ ಇದಿಲ್ಲ ಸರ್.
ಹ್ಞೂ.
ಆ ನಮೂನಿ ನಮ್ಮ ಐತ್ ಸರ್.
ನಿಮ್ಗೆ ಟೈಮ್ ಇಲ್ಲ ಅಷ್ಟು.
ಸೇ ಹೌದು ಸರ, ದಿನ ಹತ್ತು ಟನ್ ಮಾಡಿದ್ರು ಹೋಗತ್ ಸರ ಸೇಲೇಜ್.
ಈ ಎಷ್ಟು ಟನ್ ಮಾಡ್ತೀರಿ ದಿನಾನ?
ನಾವು ನೋಡ್ರಿ ಸರ್, ತಿಂಗಳ ಒಂದು ಎರಡ್ನೂರು ನೂರ ಎಂಬತ್ತು ಟನ್ ಮಾಡ್ತೀವಿ ಸರ್ ಅಷ್ಟ.
ಎರಡು
ಹ್ಞೂ ನೂರ ಎಂಬತ್ತು ಟನ್, ನೂರ ಐವತ್ತು ಟನ್ ರೀ ಲಾಸ್ಟ್.
ನೂರ ಐವತ್ತು ಟನ್ವರೆಗೆ ಮಾಡ್ತೀವಿ.
ನೂರ ನೂರ ಐವತ್ತು ಟನ್ ಮಾಡ್ತೀವಿ ಸರ್.
ಹ್ಞೂ
ಹೆಚ್ಚು ಕಮ್ಮಿ ಒಮ್ಮೆ ಮೇಟ್ ಜಾಸ್ತಿ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಲೇಬರ್ದೊಂದು ತೊಂದ್ರೆ ಸರ್. ಅದಕ್ಕೆ ಈಗ ಅದು ಇನ್ನೂ ಒಂದು ದೊಡ್ಡ ಮಿಷನ್ ತರಕತ್ತೀವಿ ಸರ್.
ಹ್ಞೂ
ಅದ ತಾನ ಹೋಗಿ ಕಟ್ಟಿಂಗ್ ಮಾಡ್ಕೊಂಡು ಆ ತಾನ ಇದು ಮಾಡ್ತ ಸರ್, ಅಲ್ಲಿ ಆಗ್ತತಿ.
ಹ್ಞೂ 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 ಹ್ಞೂ
ಆ ಇನ್ನೊಂದು ಬೇಲರ್ ಬರುತ್ತೆ ಸರ್. ಬೇಲರ್ ಬುಕ್ ಮಾಡೀನಿ ಸರ್ ಮಿಷನ್. ಅದು ತಾನ ಬೇಲಿಂಗ್ ಆಗತ್ತೆ ಸರ್.
ಹ್ಞೂ ಹ್ಞೂ
ಇಬ್ಬರು ಲೇಬರ್ ಇದ್ರೆ ಸಾಕ. ಒಂದ್ ದಿನಕ್ಕ ಹದಿನೈದು ಹದಿನಾರು ಟನ್ ಮಾಡೋದು ಸರ್.
ಒಂದು ದಿನಕ್ಕೆ ಹದಿನೈದು ಟನ್.
ಹದಿನಾರು ಟನ್ ಇದ್ರಲ್ಲಿ ಇದು ಸರ್ ಒತ್ತು ಮುನ್ನೂರು ಮಾಡಿ ಮಾಡಿದ್ರೆ ಒಂದು ಹತ್ತು ಟನ್ ಆಗತ್ತೆ ಸರ್ ಅಷ್ಟ.
ಇದಾದ್ರೆ ಹತ್ತು ಟನ್ ಆಗುತ್ತೆ.
ಅದು ಒಂದು ತಾಸಿಗೆ ಆಗತ್ತೆ ಸರ್, ಎರಡು ಮೂರು ಟನ್ ಆಗತ್ತೆ ಸರ್. ಇದು ಒಂದು ತಾಸಿಗೆ ಏಟ್ ಆಗತ್ತೆ ಸರ್, ಒಂದು ಒಂದೂವರೆ ಟನ್ ಆಗತ್ತೆ ಸರ್ ಅಷ್ಟ.
ಓ, ತಾಸಿಗೆ ಹ್ಞೂ ಭಾಳ ಆಗುತ್ತೆ
ಅದು ಭಾಳ ಆಗತ್ತೆ ಸರ್. ಹೌದು ಸರ್.
ಸರ್. ಇನ್ನು ಎಲ್ಲೆಲ್ಲಿ ಕಳಿಸ್ಬೋದು ನೀವು?
ಸರ್ ನಾನು ನೋಡ್ರಿ ಎಲ್ಲಾ ಕಡೆ ಒಟ್ಟು ನಮ್ಮ ಕರ್ನಾಟಕ ಆಲ್ ರೌಂಡ್ ಕರ್ನಾಟಕಕ್ಕ ಕೊಡ್ತೀನಿ ಸರ್.
ಉಡಿಕರ.
ನಾವು ನಮ್ಮ ಗಾಡಿ ಅದಾವ ಸರ್.
ಹ್ಞೂ ಹ್ಞೂ
ಟ್ರಾನ್ಸ್ಪೋರ್ಟ್ ಬೇರೆ ಇರುತ್ತೆ ಸರ್. ನಮ್ಮ ರೇಟ್ ಎಂಟು ರೂಪಾಯಿ ಕೊಡ್ತೀವಿ ಸರ್ ಬ್ಯಾಸ್ಗ್ಯಾಗ.
ಹ್ಞೂ ಹ್ಞೂ ಸುಗ್ಗಿಯಾಗ ಏಳು ರೂಪಾಯಿ ಕೊಡ್ತೀರಿ, ಬ್ಯಾಸ್ಗೆಗೆ ಎಂಟು ರೂಪಾಯಿ ಕೊಡ್ತೀರಿ.
ಸುಗ್ಗಿಯಾಗ ಏಳು ರೂಪಾಯಿ ಕೊಡ್ತೀವಿ ಸರ್. ಹೌದು ಸರ್. ಹಾಂ ಹೌದು ಸರ್. ಬ್ಯಾಸ್ಗ್ಯಾಗ ಎಂಟು ರೂಪಾಯಿ ಕೊಡ್ತೀವಿ ಸರ್.
ಅಂದ್ರೆ ಎಂಟುನೂರು ರೂಪಾಯಿ ಟನ್ ರೀ,
ಎಂಟುನೂರು ರೂಪಾಯಿ ಕೆ ಜಿ ಇದು ಕ್ವಿಂಟಲ್ ಸರ್.
ಕ್ವಿಂಟಲ್ ಕ್ವಿಂಟಲ್ ರೀ.
ಹಾಂ, ಒಂದು ಟನ್ನಿಗೆ ಎಂಟು ಸಾವಿರ ಕೊಡ್ತೀವಿ ಸರ್.
ಎಂಟು ಸಾವಿರ ರೂಪಾಯಿ ಕೊಡ್ತೀರಿ.
ಹೌದು ಸರ್. ಆ ಇಲ್ಲಿ ಎಲ್ಲಲ್ಲಿ ಆಲ್ ಓವರ್ ಇಂಡಿಯಾ ಇದು ಕರ್ನಾಟಕ ಕೊಡ್ತೀವಿ ಸರ್.
ಆಲ್ ಕರ್ನಾಟಕ ಕಳಿಸ್ತಾರೆ.
ಆಲ್ ಕರ್ನಾಟಕ ಕೊಡ್ತೀವಿ ಸರ್.
ಇದು ಯಾವ್ಯಾವ್ದಕ್ಕೆ ಬರ್ಬೋದ್ರಿ ಮೇವು?
ಇದು ಕುರಿಗೆ ಬರುತ್ತೆ ಸರ, ಆಕಳಿಗೆ ಬರುತ್ತೆ ಸರ.
ಕುರಿ, ಆಡು, ಮೇಕೆ.
ಹಾ, ಆಕಳ ನಮ್ಮದು ಒಂದು ಒಂದು ಮೊನ್ನೆ ಟಗರು ಪುಟ್ಟಿ ಮಾಡಿದ್ದಲ್ಲ ಸರ್.
ಹ್ಞೂ ಸರ್.
ಸೈಲೇಜ್ನು ನೋಡಿ ಸರ್, ಸೈಲೇಜ್ ಸೈಲೇಜು ಮತ್ತೆ ಟಗರು ಪುಟ್ಟಿ ಹಾಕಿ ಬೇಯಿಸಿದ್ದು ಅದು ನಾಲ್ಕು ತಿಂಗಳದ ಮರಿ ಸರ್.
ಹಾಂ ಹಾಂ ರೀ.
ಭಾರಿ ಬಂದದ ಸರ್ ಮರಿ,
ಓ
ಚಲೋ ಬರುತ್ತೆ ಸರ್.
ಹಾಂ, ಹಂಗಾಗಿ ಬೇಡಿಕೆ ಜಾಸ್ತಿ ಐತೆ.
ಮರಿನು ಚಲೋ ಬರ್ತಾ, ಹೆವಿ ಪ್ರೋಟೀನ್ ಇರ್ತ. ಹ್ಞೂ ಸರ್. ಆ ಟಗರು ಪುಟ್ಟಿನಲ್ಲಿ ಹೆವಿ ಪ್ರೋಟೀನ್ ಇದೆ ಸರ್, ಇದರಲ್ಲಿ ಹೆವಿ ಪ್ರೋಟೀನ್ ಇದೆ ಸರ್.
ಹಾಂ, ಯಾವ ಪ್ರಾಡಕ್ಟ್?
ಹಂಗಾಗಿ ಮರಿ ಹದಿನೈದು ದಿವಸಕ್ಕೆ ಹದಿನೈದು ದಿವಸ ಚೇಂಜ್ ಆಗುತ್ತಾವ ಸರ್ ಮರಿ.
ಹ್ಞೂ
ಯಾಕಂದ್ರ ಅದ್ರಾಗ ಇರೋದ ಹಂಗತೆ ಐತ್ ಸರ್ ಮಾತ್ರ.
ಹ್ಞೂ
ನಾವು ಹಾಕ್ತಿವಲ್ಲ ಸರ್, ನಾ ನಾವು ಎಲ್ಲ ಹಾಲು ಜಾಸ್ತಿ ಹಾಕವ್ ಸರ್.
ಹಾಂ
ಈಗ ಆಕಳು ನೋಡ್ರಿ ಒಂದ್ ಐದು ಆರು ಲೀಟರ್ ಎಂಟು ಲೀಟರ್ ಕೊಡ್ತಿರ್ತಾವಲ್ಲ, ಹತ್ತು ಲೀಟರ್ ಕೊಡ್ತಾವ ಹಾಲು, ಎರಡ್ ಲೀಟರ್ ಹೆಚ್ಚಿಗೆ ಆಗತ್ರಿ.
ಹ್ಞೂ ಹಾಂ ಹಾಂ ಎರಡು ಲೀಟ್ರ್.
ಯಾಕಂದ್ರ ಹೆವಿ ಪ್ರೋಟೀನ್ ಇದು ಇರ್ತರಿ. ಏನಂದ್ರ ಹಾಲ್ಗಳು ಇರ್ತಲ್ಲ ಸರ್, ಅದಕ್ಕೆ ಹಾಲು ಜಾಸ್ತಿ ಆಗತ್ತೆ ಸರ್.
ಹಾಂ, ಹಾಲು ಜಾಸ್ತಿ.
ಹಾ, ಮೇನ್ ಹಾಲ್ಗಳನ್ನ ಇರ್ತಲ್ಲ ಸರ್.
ಹಾಂ ಹಾಂ
ಹಂಗಾಗಿ ಎಲ್ಲಾ ಚಲೋ ಐತಿ ಸರ್ ಸೈಲೇಜ್ ಮಾತ್ರ.
ಹಾಂ ಹಾಂ
ನಾವು ಕಡೆ ಕೊಡಕ್ಕೂ ಆಗತ್ತಲ್ಲ ಸರ್, ಆ ನಮೂನಿ ಸೇಲ್ ಇದೆ ಸರ್.
ಓ
ಬಟ್ ಎಲ್ಲಾ ಕಡೆ ಎಲ್ಲಾ ಕಡೆ ಸಿನ್ನೂರ ಒಯ್ತೀವಿ ಸರ್. ಸಿನ್ನೂರ ಬಹಳ ಕಸ್ಟಮರ್ ಸರ್ ನಮಗ.
ಹಾಂ
ಸಿನ್ನೂರು ಮತ್ತೆ ಅಲ್ಲಿದ್ದ ಇವ್ರಿ ಇದ್ರ ಕಡೆ ಗದಗ್ನಾರ ಒಬ್ರು ಹಸುಂಡಿಯಾಗ ಮಾಡ್ಯಾರ್ರಿ, ಅವರು ಒಯ್ತಾರ.
ಹಾಂ
ಒಟ್ಟು ನಾವ್ ಈಗ ಇಲ್ಲಿ ಕೊಪ್ಪಳ ಶರ್ಮಾ ಶರ್ಮಾ ಅಂತಂದ್ ಅವ್ರು ಒಯ್ತಾರ್ರಿ.
ಹಾಂ ಹಾಂ
ಅವರು ಬಹಳ ತಗೊಂಡ್ ಅವರು ಒಂದ್ ಎರಡ್ನೂರು ದನ ಅದಾವ್ರಿ, ಅವ್ರಿಗೆ ಕೊಡ್ತೀವಿ ಸರ್.
ಹಾಂ ಹಾಂ ಓ
ಮತ್ತೆ ಕುಷ್ಟಿಗೆ ಕೊಡ್ತೀವಿ ಸರ್.
ಹಾಂ
ಒಟ್ಟು ಎಲ್ಲಾ ಕಡೆ ಕೊಡ್ತೀವಿ ಸರ್. ಎಂತ ಇಲ್ಲ ಅಂದ್ರೆ ನಮಗೆ ಒಂದ್ ತಿಂಗಳಿಗೆ ನೂರ ಎಂಬತ್ತು ನೂರ ಐವತ್ತು ಟನ್ ನಾವು ಮಾಡ್ತೀವಿ ಸರ್. ಅಷ್ಟಾಗತ್ತಾ ಅಷ್ಟು ಇದಾಗತ್ತೆ ಸರ್. ಅಷ್ಟಾದ್ರೂ ನಮಗೆ ನಿಗಾವಲ್ ಸರ್. ಅದು ಈ ಬೇಕ್ ಬೇಕಂತಾರ ಸರ್.
ನಿಗವಲ್ರಿ, ಇನ್ನೂ ಬೇಕಂತ ಬೇಡಿಕೆನೇ ಐತೆ.
ನಾ ಅಡ್ವಾನ್ಸ್ ಹಾಕ್ತೀನಿ ತಗೋರಿ ಅಂತಂದ್ ಹೇಳ್ತಾರ ಸರ್, ಆದ್ರೆ ಕೊಡಕ್ ಆಗ್ತಾ ಇಲ್ಲ.
ಹ್ಞೂ, ಮೇವಿರಲ್ಲ.
ಹ್ಮ್, ಅದಕ್ಕಾಗಿ ಸರ ಇನ್ನೊಂದ್ ಮಿಷನ್ ಬುಕ್ ಮಾಡಿ ಸರ. ಈ ವಾರದಾಗ ಎಲ್ಲ ದೊಡ್ಡ ಪ್ರಮಾಣದಾಗ ಮಾಡ್ತೀವಿ ಸರ್ ಸಲೇಜ್.
ಒಂದ್ ಒಂದು ತಾಸಿಗೆ
ಒಂದ್ ತಾಸಿಗೆ ಮೂರ್ ಟನ್ ನಾಲ್ಕು ಟನ್ ರೆಡಿ ಆಗುತ್ತೆ ಸರ್ ಅದು ಬೇಲಾರಿಗೆ.
ರೆಡಿ ಆಗುತ್ತೆ.
ಚೆನ್ನಾಗಿದೆ ಸರ್. ಅಲ್ಲೇ ನಾವು ಇದು ರೆಂಟ್ಗೆ ಹಾಕ್ಯಂದೀವಿ ಸರ್ ಇದು ಗೋಡನ್.
ಹಾಂ ರೀ.
ಅದ ನಾವು ಸ್ವಂತ ಅಲ್ಲಿ ಎಲ್ಲ ರೆಡಿ ಮಾಡೀವಿ ಸರ್.
ಹ್ಞೂ.
ಇನ್ನೂ ಒಂದು ಹತ್ತು ಹದಿನೈದು ದಿವಸದಾಗ ರೆಡಿ ಆಗುತ್ತೆ ಸರ್. ಗೋಡನ್ ರೆಡಿ ಆಗುತ್ತಾ, ಅಲ್ಲೇ ಗೋಡನ್ ರೆಡಿ ಮಾಡ್ಕೊಂಡು ಅಲ್ಲೇ ಮಾಡ್ತೀವಿ ಸರ್.
ಹ್ಞೂ ಹ್ಞೂ.
ಹೆಚ್ಚಿನ ಸ್ಟಾಕ್ ಇಡಕ ಇದು ಒಂದು ಆ, ತೊಂಬತ್ತು ಎಂಬತ್ತು ಟನ್ ಅಷ್ಟ ಆಗುತ್ತೆ ಸರ್.
ಹಾಂ ಹಾಂ.
ನಮಗೆ ಸುಗ್ಗಿಯಾಗ ಮಾಡಿಟ್ಟು ಬಿಡ್ಬೇಕ್ರಿ, ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಟನ್ ಮಾಡಿಟ್ರ ನಮಗೆ ಆಮೇಲೆ ಸ್ವಲ್ಪ ನೆಮ್ಮದಿ ಇರುತ್ತೆ ಸರ್.
ಅಡ್ವಾನ್ಸ್ ಸ್ಟಾ ಹಾಂ ಹಾಂ.
ಈಗ ಜನರು ಏನ್ ಎಂತ ಇದಾಗ್ಬಿಡುತ್ತೋ, ನೀನ್ ನನಗೆ ಕೊಡವಲ್ಲ ನನಗೆ ಕೊಡವಲ್ಲ ಅಂತಾರ್ರಿ.
ಹೌದು.
ಹಂಗಾಗಿ ಸಮಸ್ಯೆ ಆಗ್ಬಿಡುತ್ತೆ ಸರ್. ಅದಕ್ಕೆ ದೊಡ್ಡ ಪ್ರಮಾಣದಾಗ ಮಾಡಿರ್ತೀವಿ ಸರ್ ಸೈಲೇಜ್.
ಸ್ವಲ್ಪ ಮಾಡ್ತೀವಿ.
ಹೌದು ಸರ್.